ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ನನಗೆ ಮುಖಪುಸ್ತಕದಲ್ಲಿ ಹಲವಾರು ದಿನಗಳಿಂದ ಚಿರಪರಿಚಿತ ಇರುವಂಥ ಸುವರ್ಣ ಅಶೋಕ್ ಕುಂಬಾರ್ ಅನ್ನುವಂಥವ್ರದ್ದು ಮೇಡಮ್ದು ಒಬ್ರದ್ದು ಬರಹನ ನಿಮ್ಮ ಮುಂದೆ ವಾಚನ ಮಾಡ್ತಾಯಿದ್ದೀನಿ. ಈ ಮೇಡಮ್ದು ನನಗೆ ಯಾವುದೇ ವೈಯಕ್ತಿಕ ಪರಿಚಯ ಇಲ್ಲದೇ ಇದ್ದರೂ ಕೂಡ ಇವ್ರ ಬರಹಗಳು ತುಂಬ ಚೆನ್ನಾಗಿದೆ. ಬಟ್ ಇವರು ಶೀರ್ಷಿಕೆಗಳನ್ನ ಕೊಡೋದು ನೋಡಿ ನನಗೆ ನಿಜಕ್ಕೂ ನಗು ಬಂತು. ಏಕೆಂದರೆ ಅಷ್ಟು ಉತ್ತಮವಾದಂಥ ಸಾಹಿತ್ಯನ ಜ್ಞಾನ ಇಟ್ಕೊಂಡು ಅವರು ಕೊಡೋ ಪ್ರತಿಯೊಂದು ಬರಹದ ಶೀರ್ಷಿಕೆಯೂ ಕೂಡ ಹಾಗೆ ಸುಮ್ಮನೆ ನಾಲ್ಕು ಸಾಲು ಅಂತೇಳಿ ಕೊಟ್ಟಿರುವಂಥದ್ದು. ಇದ್ರ ವಿಶೇಷ ಏನು ಅಂತ ಗೊತ್ತಿಲ್ಲ. ಸೊ ಆದರೂ ಅವ್ರು ಬರೆದಂಥ ಹಾಗೆ ಸುಮ್ಮನೆ ನಾಲ್ಕು ಸಾಲು ಅನ್ನುವಂಥ ಒಂದು ಬರಹನ ನಾನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ, ಇವತ್ತು ವಾಚನ ಮಾಡ್ತಾ ಇದ್ದೀನಿ. ಪಾಪ ಪುಣ್ಯ ಗಣಿತದಲ್ಲಿ ಅಗಣಿತ ವಿಚಾರಧಾರೆಯು ಸರಿ ತಪ್ಪುಗಳ ಸಂತೆಯಲ್ಲಿ ಸುಮ್ಮನೆ ಇರದು ಮನವು. ಪಾಪ ಪುಣ್ಯ ಗಣಿತದಲ್ಲಿ ಅಗಣಿತ ವಿಚಾರಧಾರೆಯು ಸರಿ ತಪ್ಪುಗಳ ಸಂತೆಯಲ್ಲಿ ಸುಮ್ಮನೆ ಇರದು ಮನವು. ಒಪ್ಪುವ ಅಪ್ಪುವ ಕತೆಗಳ ಅಂತೆ ಕಂತೆಗಳ ಸುದೆಯು, ಒಪ್ಪುವ ಅಪ್ಪುವ ಕತೆಗಳ ಅಂತೆ ಕಂತೆಗಳ ಸುದೆಯು, ಅನ್ವೇಷಣೆ ಆಕರ್ಷಣೆ ಅದ್ಭುತಗಳ ಹುಡುಕಾಟದಲ್ಲಿ ಮುಳುಗಿತು ಜೀವನವು. ಅನ್ವೇಷಣೆ ಆಕರ್ಷಣೆ ಅದ್ಭುತಗಳ ಹುಡುಕಾಟದಲ್ಲಿ ಮುಳುಗಿತು ಜೀವನವು. ಒಮ್ಮೆ ಮನ ಒಪ್ಪುವಂತೆ ಬಾಳಿದೆಯಾ, ಒಮ್ಮೆ ಮತಿ ಒಪ್ಪುವಂತೆ ನಡೆದೆನಾ ಎನ್ನುವ ನನ್ನ ಹೆಜ್ಜೆ ಗುರುತಿನಲ್ಲೇ ಹುಡುಕಿದರೆ ಎಲ್ಲವೂ ಶೂನ್ಯ. ಒಮ್ಮೆ ಮನ ಒಪ್ಪುವಂತೆ ಬಾಳಿದೆನಾ, ಒಮ್ಮೆ ಮತಿ ಒಪ್ಪುವಂತೆ ನಡೆದೆನಾ ಎನ್ನುವ ನನ್ನ ಹೆಜ್ಜೆ ಗುರುತಿನಲ್ಲೇ ಹುಡುಕಿದರೆ ಎಲ್ಲವೂ ಶೂನ್ಯ. ನಾನು ನಾನೆಂದೆಂದು ತಿಳಿಯೆ, ನಾನು ನಾನೆಂದೆಂದಿಗೂ ತಿಳಿಯೆ, ನನ್ನ ಹೃದಯದ ಗೀತೆ ಹಾಡಿದೆಂದು ಅರಿಯೆ, ನನ್ನ ಹೃದಯದ ಗೀತೆ ಹಾಡಿದೆಂದು ಅರಿಯೆ. ಮೌನ ಸಾಧಕರಾದೆವು ಎಲ್ಲರ ಜೀವನದ ಪಥವು, ಮೌನ ಸಾಧಕರಾದೆವು ಎಲ್ಲರ ಜೀವನದ ಪಥವು. ನಿತ್ಯೋತ್ಸವ ಮಾಡುವ ನಾವು ಅನುಗಾಲವು, ನಿತ್ಯೋತ್ಸವವ ಮಾಡುವ ನಾವು ಅನುಗಾಲವು. ಧನ್ಯವಾದಗಳು ಮೇಡಮ್. ತುಂಬ ಅದ್ಭುತವಾದಂಥ ಜೀವನದ ಸತ್ವವನ್ನು ಈ ನಿಮ್ಮ ಹಾಗೆ ಸುಮ್ಮನೆ ನಾಲ್ಕು ಸಾಲು ಅಂತ ಬರೆದಿರುವಂಥ ಶೀರ್ಷಿಕೆ ಅಡಿನಲ್ಲಿ ಬರೆದಿರುವಂಥ ಬರಹವು ಬಿಂಬಿಸಿರುವಂಥದ್ದು. ನಿಜಕ್ಕೂ ನಾವಿದನ್ನು ಈ ಬರಹದ ಒಳ ಅರ್ಥನ ಮಾರ್ಮಿಕವಾಗಿ ಬಿಂಬಿಸಿದಿರಿ. ಅರ್ತಿ ನಡೆದ್ರೆ ನಮ್ಮ ನಿಮ್ಮೆಲ್ಲರದು ಜೀವನ ತುಂಬ ಸುಖಕರವಾಗುತ್ತೆ. ಮತ್ತು ಸರಾಗವಾಗಿ ಜೀವನನ ಸಾಗಿಸೋದಕ್ಕೆ ಇದು ನಿಮ್ಮ ಬರಹ ಏನಿದೆ ಅದು ಒಂದು ಆದರ್ಶನೀಯವಾಗಿದೆ ಅಂತ ಹೇಳ್ತಾ ಬರಹ ವಾಚನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.